ಬೈಲಹೊಂಗಲ ತಾಲೂಕಿನ ಸಿದ್ದಸಮುದ್ರ ಹತ್ತಿರದ ಶ್ರೀ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕಾರ್ಖಾನೆಯ ಅಧ್ಯಕ್ಷ ಬಸವರಾಜ ಬಾಳೆಕುಂದರ್ಗಿ ಅವರು, ಕಾರ್ಖಾನೆಯ ಕಬ್ಬು ಅರೆಯುವ ಸಾಮರ್ಥ್ಯವನ್ನು ಎರಡ್ ಸಾವಿರದ ಐದುನೂರು ಡಿಸಿಡಿಯಿಂದ ನಾಲ್ಕು ಸಾವಿರದ ಐದುನೂರು ಡಿಸಿಡಿಗೆ ಹೆಚ್ಚಿಸುವ ಯೋಜನೆ, ಇಥೆನಾಲ್ ಘಟಕ ಹಾಗೂ ಕೋ ಜನರೇಷನ್ ಘಟಕ ವಿಸ್ತರಣೆ ಕೈಗೊಳ್ಳಲಾಗುವುದು. ಕಳೆದ ಹಂಗಾಮಿನಲ್ಲಿ ಎರಡು ಪಾಯಿಂಟ್ ಜೀರೋ ಆರು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ಅರೆದು ಎರಡು ಪಾಯಿಂಟ್ ಐದು ಮೂರು ಲಕ್ಷ ಕ್ವಿಂಟಲ್ ಸಕ್ಕರೆ ಉತ್ಪಾದಿಸಿ ರೈತರ ಬಿಲ್ ಪಾವತಿಸಲಾಗಿದೆ. ರೈತರು ಗುಣಮಟ್ಟದ ಕಬ್ಬು ಪೂರೈಸಿ ಕಾರ್ಖಾನೆಯ ಪ್ರಗತಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಸಭೆಯಲ್ಲಿ ಕಾರ್ಖಾನೆಯೊಳಗಿನ ಕಳ್ಳತನ ಪ್ರಕರಣ ಚರ್ಚೆಯಾಗಿದ್ದು, ರೈತರು ಇದನ್ನು ಗಂಭೀರವಾಗಿ ಪ್ರಶ್ನಿಸಿ ಸಿಬಿಐ ತನಿಖೆಗೆ ಬೇಡಿಕೆ ಇಟ್ಟಿದ್ದಾರೆ. ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕ ಜಿಎಂ ಪಾಟೀಲ್ ಅವರು, ಈ ಬಾರಿ ರೈತರಿಗೆ ತೊಂದರೆ ಆಗದಂತೆ ಕಟಾವು ಪೂರೈಕೆ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ಕಾರ್ಖಾನೆ ತಾಂತ್ರಿಕ ನೈಪುಣ್ಯಕ್ಕಾಗಿ ಸಿಸ್ತಾ ಸಂಸ್ಥೆಯಿಂದ ಬೆಸ್ಟ್ ಟೆಕ್ನಿಕಲ್ ಎಫಿಷಿಯನ್ಸಿ ಅವಾರ್ಡ್ ದೊರೆತಿರುವುದನ್ನು ಹರ್ಷದಿಂದ ತಿಳಿಸಿದರು. ನಿರ್ದೇಶಕ ರಾಚಪ್ಪ ಮಟ್ಟಿ ಕಾರ್ಖಾನೆಯಲ್ಲಿನ ಅವ್ಯವಹಾರಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ನಿರ್ದೇಶಕ ಮಹಾಂತೇಶ್ ಮತ್ತಿಕೊಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಭೆಯಲ್ಲಿ ಉಪಾಧ್ಯಕ್ಷ ರಾಜು ಕುಡುಸೋಮನ್ನವರ್, ನಿರ್ದೇಶಕರು ಹಾಗೂ ಸಾವಿರಾರು ರೈತರು ಪಾಲ್ಗೊಂಡಿದ್ದರು.